Kikkeri Lakshmi Narasimhaswamy ಅಂದರೆ ನಮ್ಮ ಕೆ ಎಸ್ ಎಲ್ ಸ್ವಾಮಿ. ಶ್ರೀ ಶಾಮಣ್ಣ ಹಾಗೂ ಶ್ರೀಮತಿ ಲಲಿತಮ್ಮ ದಂಪತಿಗಳ ಏಳು ಮಕ್ಕಳಲ್ಲಿ ಇವರೇ ಹಿರಿಯರು. ಹುಟ್ಟಿದ್ದು ಮೈಸೂರಿನಲ್ಲಿ. ಇವರದು ಪೌರೋಹಿತ್ವದ ಮನೆತನ. ಡಿಗ್ರಿವರೆಗೂ ವ್ಯಾಸಂಗ ಮಾಡಿದರೂ ಅದನ್ನ ಪೂರ್ಣಗೊಳಿಸಲಿಲ್ಲ. ಮೈಸೂರು ದಸರಾ ವಸ್ತು ಪ್ರದರ್ಶನದಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಬಿ ಕೆ ಸುಮಿತ್ರಾ ಅವರೊಂದಿಗೆ ಅಲ್ಲಿನ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವೇದಿಕೆ ಹಂಚಿಕೊಂಡು ಮೊಟ್ಟ ಮೊದಲ ಬಾರಿಗೆ ಸಾರ್ವಜನಿಕವಾಗಿ ಗಾಯನ ಪ್ರದರ್ಶನ ಮಾಡಿದ್ದಾರೆ. ಈ ಮೂಲಕವೇ ಶ್ರೀ ಉದಯ್ ಕುಮಾರ್ ಅವರ ಪರಿಚಯವಾಗಿ ಅಂದಿನ ಮದ್ರಾಸ್, ಇಂದಿನ ಚೆನ್ನೈಗೆ ಹೋಗಿ ಅಲ್ಲಿ ಕಲಾಕೇಸರಿ ಅವರ ಮೂಲಕವೇ ಶ್ರೀ ಜಿ ವಿ ಅಯ್ಯರ್ ಅವರ ಕ್ಯಾಂಪನ್ನು ಸೇರಿದಾಗ ಕೆ ಎಸ್ ಎಲ್ ಸ್ವಾಮಿ ಅವರು ಮೊಟ್ಟ ಮೊದಲನೆಯದಾಗಿ ಚಲನಚಿತ್ರಕ್ಕೆ ಕೆಲಸ ಮಾಡಿದ್ದು ತಾಯಿ ಕರುಳು ಎಂಬ ಚಿತ್ರಕ್ಕೆ ನಿರ್ದೇಶನದ ವಿಭಾಗದಲ್ಲಿ. ಹಿರಿಯ ನಿರ್ದೇಶಕರ ಬಳಿ ದುಡಿದು ಸಾಕಷ್ಟು ಅನುಭವ ಪಡೆದು ತೂಗುದೀಪ ಎಂಬ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯದ ಚಿತ್ರದ ಮೂಲಕ ಸ್ವತಂತ್ರ ನಿರ್ದೇಶಕರಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಈ ಚಿತ್ರದ ಮೂಲಕವೇ ಮೈಸೂರಿನ ಶ್ರೀನಿವಾಸ್ ಎಂಬ ಕಲಾವಿದನನ್ನ ಪರಿಚಯಿಸಿ ಅವರನ್ನ ತೂಗುದೀಪ ಶ್ರೀನಿವಾಸ್ ಅನ್ನಾಗಿ ಮಾಡಿದ್ದು ಇದೇ ಕೆ ಎಸ್ ಎಲ್ ಸ್ವಾಮಿ. ಲಗ್ನ ಪತ್ರಿಕೆ, ಆರು ಮೂರು ಒಂಬತ್ತು, ಮಲೆಯ ಮಾರುತ ಹೀಗೆ ಒಟ್ಟು ನಲವತ್ಮೂರು ಚಿತ್ರಗಳನ್ನ ನಿರ್ದೇಶನ ಮಾಡಿರುವ ಕೆ ಎಸ್ ಎಲ್ ಸ್ವಾಮಿಯವರು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶ್ರೀ ಗಂಗಪ್ಪ ಹಾಗೂ ಶ್ರೀಮತಿ ನಾಗಮ್ಮ ದಂಪತಿಗಳ ದ್ವಿತೀಯ ಪುತ್ರಿ ಬಿ ವಿ ರಾಧಾ ಅವರನ್ನ ವಿವಾಹವಾದರು. ನವಕೋಟಿ ನಾರಾಯಣ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಬಂದ ಬಿ ವಿ ರಾಧಾ ಅವರು ಹಲವಾರು ಚಿತ್ರಗಳಲ್ಲಿ, ಧಾರಾವಾಹಿಗಳಲ್ಲಿ ನಟಿಸಿ ಸಾಕಷ್ಟು ಜನಪ್ರಿಯರಾದರು. ಈ ಇಬ್ಬರು ದಂಪತಿಗಳು ಧನಲಕ್ಷ್ಮಿ ಅವರನ್ನ ಮಗಳಾಗಿ ಸ್ವೀಕರಿಸಿ ಸುಖ ಸಂಸಾರವನ್ನು ನಡೆಸುತ್ತಿದ್ದ ಸಂದರ್ಭದಲ್ಲಿ ರಾಧಾ ರವಿ ಅನ್ನೋ ನಿರ್ಮಾಣ ಸಂಸ್ಥೆಯನ್ನ ಹುಟ್ಟುಹಾಕಿ ಆ ಸಂಸ್ಥೆಯಿಂದ ಮಿಥಿಲೆಯ ಸೀತೆಯರು, ಮುತ್ತೈದೆ ಭಾಗ್ಯ ಹೀಗೆ ಹಲವಾರು ಚಿತ್ರಗಳನ್ನ ನಿರ್ಮಾಣ ಕೂಡ ಮಾಡಿದರು. ಇದೆಲ್ಲದಕ್ಕೂ ಕಳಶ ಇಟ್ಟಂತೆ ಶ್ರೀ ಕೆ ಎಸ್ ಎಲ್ ಸ್ವಾಮಿ ಅವರೇ ಶ್ರೇಷ್ಠ ನಿರ್ದೇಶಕರಾಗಿದ್ದರು. ಚಿತ್ರಬ್ರಹ್ಮ ಶ್ರೀ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ಪ್ರಣಯರಾಜ ಶ್ರೀನಾಥ್ ಹಾಗೂ ಆರ್ತಿ ಅವರ ಅಭಿನಯದ ಶುಭಮಂಗಳ ಚಿತ್ರವನ್ನು ಇವರೇ ನಿರ್ಮಿಸಿದರು. ನಟ, ನಿರ್ಮಾಪಕ, ನಿರ್ದೇಶಕ, ವಾಗ್ಮಿ ಹಾಗೂ ಒಂದು ಅಪರೂಪದ ಧ್ವನಿ ಇದ್ದ ಗಾಯಕ ಶ್ರೀ ಕೆ ಎಸ್ ಎಲ್ ಸ್ವಾಮಿ. ಇವರು ಒಟ್ಟು ಇಪ್ಪತ್ಮೂರು ಹಾಡುಗಳನ್ನ ಹಾಡಿದ್ದಾರೆ. ಅದರಲ್ಲಿ ಈ ಕೆಲವು ಅತ್ಯಂತ ಜನಪ್ರಿಯವಾದದ್ದು. ಸೂರ್ಯಂಗು ಚಂದ್ರಂಗು ಬಂದಾರೆ ಮುನಿಸು, ಯೌವನದ ಹೊಳೆಯಲ್ಲಿ ಈಜಾಟ ಆಡಿದರೆ ಇಲ್ಲೇ ಸ್ವರ್ಗ ಇಲ್ಲೇ ನರಕ. ಈ ತಾರಾ ದಂಪತಿಗಳ ಬದುಕು, ನೋವು, ನಲಿವು, ಕಷ್ಟ, ಕಾರ್ಪಣ್ಯ, ಆರೋಗ್ಯ, ಭಾಗ್ಯ, ಸೌಭಾಗ್ಯ ಎಲ್ಲವನ್ನೂ ನಿಮ್ಮ ಮುಂದೆ ಅವರ ಮಗಳು ಧನಲಕ್ಷ್ಮಿ ಅವರ ಮೂಲಕ ಇಡುವ ಪ್ರಯತ್ನ ನಮ್ಮದು. ನಿಮ್ಮ ಪ್ರೀತಿ, ಹರಕೆ, ಹಾರೈಕೆಯ ನಿರೀಕ್ಷೆಯಲ್ಲಿ ಆರ್ ಆರ್ ಕನಸುಗಳ ಕಾರ್ಖಾನೆಯ ತಂಡ. ಸ್ವಾಗತ ಶ್ರೀ KSL ಸ್ವಾಮಿ ಹಾಗೂ ಬಿ ವಿ ರಾಧಾ ಅವರ ಜೀವನಕ್ಕೆ. ಸುಸ್ವಾಗತ ಈ ದಂಪತಿಗಳ ನೆನಪಿನ ಊರುಗಳ ಪಯಣಕ್ಕೆ.
ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನೂರೊಂದು ನೆನಪು ಸರಣಿಗೆ ಸ್ವಾಗತ, ಸುಸ್ವಾಗತ. ಒಳ್ಳೆ ಪೂಜೆ ಆಯಿತು. ನಮ್ಮ ಲಕ್ಷ್ಮೀ ಮೇಡಮ್ ಅವರು ಆ ಪೂಜೆಯ ಮೂಲಕ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ನೀವು ಹಿಂದೆ ಎಲ್ಲ ಸರಣಿಗಳನ್ನ, ಸಂಚಿಕೆಗಳನ್ನ ನೋಡ್ಕೊಂಡು ಬಂದಿದ್ದೀರಾ. ಮೊದಲನೇದಾಗಿ ಮತ್ತೊಮ್ಮೆ ಇಲ್ಲಿ ನಮ್ಮ ನನ್ನ ಒಂದು ರೈಟರ್ ಈಗ ಏನು ರಾಘವೇಂದ್ರ ಬರ್ತಿದೆ ಜೀ ಕನ್ನಡದಲ್ಲಿ, ಅದಕ್ಕೂ ಕೂಡ ಅವರೇ ಪ್ರಮುಖ ಬರಹಗಾರರು ಆ್ಯಂಡ್ ಜೊತೆ ಜೊತೆಯಲ್ಲಿಗೂ ಅವರೇ ಬರಹಗಾರರು. ಈ ಹಿಂದೆನೂ ನನಗೆ ನನ್ನ ಕಾರ್ಯಕ್ರಮದಲ್ಲಿ ಕೆಲವು ಸಹಾಯ ಮಾಡಿದರು ಪವನ್ ಶ್ರೀವತ್ಸ ಅವರು. Thank you Pavan, ನನಗೆ ರವಿ ಅಣ್ಣನ ಮನೆಗೆ ಬರೋದಕ್ಕೆ, ಲಕ್ಷ್ಮೀ ಮೇಡಮ್ನ ಸಂಪರ್ಕ ಮಾಡೋದಕ್ಕೆ ಕಾರಣ ಆದ್ರಿ. Thank you so much ನಿಮಗೆ, ರಾಘು ಅವ್ರಿಗೆ, ಇಬ್ರಿಗೂ. ಆ್ಯಂಡ್ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಮ್ಮ ರವಿ ಅಣ್ಣನ ಹಾಗೂ ರಾಧಮ್ಮನ ಜೀವನದ ಕತೆಗೆ, ಬದುಕಿನ ಕತೆಗೆ ಈ ನೂರೊಂದು ನೆನಪು ಸರಣಿಗೆ ಸ್ವಾಗತ, ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಚಿತ್ರರಂಗ ಕಟ್ಟಿಕೊಟ್ಟ ದಿಗ್ಗಜರನ್ನ, ಅವರ ಕುಟುಂಬವನ್ನು ಎಲ್ಲೇ ಇರಲಿ ಹೋಗಿ ಹೆಡ್ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆನ ನಿಮ್ಮ ಮುಂದೆ ದಾಖಲಿಸೋದು ಮರಲ್ಲ ಅಂತ ಹೇಳ್ತಾ. ಯಾಕೆಂದರೆ ಒಬ್ಬ ದಿಗ್ಗಜನ ಮನೆ, ಈ ಇಂಡಸ್ಟ್ರಿಗೆ ಇವ್ರು ಕೊಟ್ಟಿರೋ ಕೊಡುಗೆ ಅಂತಿಂಥದ್ದಲ್ಲ. ಬಟ್ ಆ ಕೊಡುಗೆನ ನೆನೆಸ್ಕೊಳ್ಳೋ ಮಂದಿ ಎಷ್ಟು ಜನ ಇದ್ದಾರೆ, ಅಥವಾ ನೆನೆಸ್ಕೊಂಡು ಮರ್ತೋಗಿರೋರು ಎಷ್ಟು ಜನ ಇದ್ದಾರೆ, ಅಥವಾ ಸಂಪರ್ಕಕ್ಕೆ ಬರದೇ ಇರೋರು ಎಷ್ಟು ಜನ ಇದ್ದಾರೆ, ತುಂಬ ದೊಡ್ಡ ಯಾನ ಇದೆ. ಇದೆಲ್ಲವೂ ನಮ್ಮ ಲಕ್ಷ್ಮೀ ಮೇಡಮ್ ಅವ್ರ ಹತ್ರ ಮಾತಾಡೋಣ. ಈ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಅವರಿಗೆ ನಾನು thanks ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಈ ನೂರೊಂದು ನೆನಪು ನಮ್ಮ ರವಿಯಣ್ಣ ರಾಧಮ್ಮನ ನೂರೊಂದು ನೆನಪಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನೂರೊಂದು ನೂರೊಂದು ನೆನಪು.
ಎಸ್ ಸ್ನೇಹಿತರೆ, ನನ್ನ ಜೊತೆಗಿದ್ದಾರೆ ನಮ್ಮ ಲಕ್ಷ್ಮೀ ಮೇಡಮ್ ಅವರು. ಅಮ್ಮ ನಮಸ್ಕಾರ ಅಮ್ಮ.
ನಮಸ್ತೆ.
ಮೊದಲನೇದಾಗಿ thank you. ನನಗೆ ಇಲ್ಲಪ್ಪ, ಯಾಕೆಂತಂದರೆ ನನಗೆ ಈ ಸುನೀಲ್ ಪುರಾಣಿಕ್ ಅವ್ರನ್ನ ಒಂದು ಇಂಟರ್ವ್ಯೂ ಮಾಡಿದ್ದೆ, ಅಥವಾ ಈ ಹಳೆ ದಿಗ್ಗಜರನ್ನ ಯಾರನ್ನೇ ಸಂದರ್ಶನ ಮಾಡಿದಾಗಲೂ ರವಿ ಅಣ್ಣನ್ನ ತುಂಬ ಜನ ರೆಫರ್ ಮಾಡ್ತಾರೆ.
ಓ, ನಾನು ನಿಮಗೆ thanks ಹೇಳಬೇಕು. ಹಾಂ, ಹ್ಞೂ, ಹೌದು,
ನಮ್ಮ ನಾಗೇಶ್ ಯಾದವ್ ಅವರು ಆ್ಯಕ್ಟ್ರು, ತುಂಬ ಜನ ತುಂಬ ಜನರು.
ಹ್ಞೂ, ಹೌದು. ನಾಗೇಶ್ ಯಾದವ್ ಅವರು ಅದೇ ಅವರು ಫಾದರ್ ತೀರ್ಕೊಂಡಾಗ ಅದೇ ಅಪ್ಪನೇ ಎಲ್ಲ ಅದು ಇದು ಮಾಡಿದ್ದು, ಅಂತಕ್ರಿಯೆಗೆಲ್ಲ ಅವರೇ ಮಾಡಿದ್ದು.
ಹೌದು,
ಅವ್ರು ತುಂಬ ಚಿಕ್ಕವರಂತೆ.
ಚಿಕ್ಕವರು.
ಅವ್ರೊಂದ್ಸಲಿ ಇಲ್ಲಿ ಬಂದಿದ್ದರು. ಅವಾಗ ಹೇಳಿದ್ರು, ಈ suppose to be your brother ಅಂದರು.
ಓಕೆ, ಓ ಅವರು ರವಿ ಅಣ್ಣನ ಬಗ್ಗೆ ತುಂಬ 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 ಒಳ್ಳೆ ಮಾತುಗಳು ಹೇಳಿದ್ರು.
ಹೌದು, is a very very nice person.
ತುಂಬ ಜನ ನಮ್ಮ ಇಂಡಸ್ಟ್ರಿನಲ್ಲಿರೋ ಸಾಕಷ್ಟು ಜನ ರವಿ ಅಣ್ಣನ ಬಗ್ಗೆ ಮಾತಾಡದಿರೋರಿಲ್ಲ.
ಹೌದು, ಹಾಂ
ಸೊ ನನಗೆ ಅನಿಸಿದ್ದೇನಂತಂದರೆ, ರವಿ ಅಣ್ಣ ಚಿತ್ರರಂಗಕ್ಕೆ ಮಾಡಿರುವ ಸೇವೆ ಅಪಾರ.
ಹಾಂ
ಒಂದು ನಲ್ವತ್ತ್ಮೂರು ನಲ್ವತ್ತೈದು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ ಆ್ಯಂಡ್ ಪ್ರೊಡಕ್ಷನ್ ಮಾಡಿದ್ದೀರಾ ನೀವು ನಿಮ್ಮದೇ ರಾಧಾ ರವಿ ಸಂಸ್ಥೆಯಿಂದ.
ಮಾಡಿದ್ದಾರೆ. ಹೌದು ಹೌದು
ಎಂತೆಂಥ ಪ್ರತಿಭೆಗಳನ್ನ ಹೊರಗೆ ತಂದಿದ್ದೀರಾ. ಇದೆಲ್ಲವೂ ಒಂದು ಜನ್ರೇಷನ್ಗೆ ಗೊತ್ತು, ಇನ್ನೊಂದು ಜನ್ರೇಷನ್ಗೆ ನಾವು ಗೊತ್ತು ಮಾಡಬೇಕಾಗಿದೆ. ಸೊ ಅದಕ್ಕೆ ಈ ಪ್ರಯತ್ನ, ಈ ಪ್ರಯತ್ನಕ್ಕೆ ನೀವು ಸಹಕರಿಸೋದಕ್ಕೆ thank you ಮಾ, thank you so much.
ಹೌದು. Thank you.
Yes ಮಾ, ಮೊದಲನೇದಾಗಿ ಮೇಡಮ್ ಬಗ್ಗೆ ನಾನು ಮಾತಾಡ್ಬಿಟ್ಟು ರವಿ ಅಣ್ಣ ಜರ್ನಿಗೆ ಆಮೇಲೆ ಹೋಗ್ತೀನಿ.
ಹಾಂ
ಮೇಡಮ್, ನಮ್ಮ ಲಕ್ಷ್ಮೀ ಮೇಡಮ್ ಅವರು ರಾಧಮ್ಮ ರವಿ ಅಣ್ಣ ದಂಪತಿಗಳ ಮುದ್ದಿನ ಮಗಳು.
ಹಾಂ
ಅಮ್ಮ, ನೀವು ರಾಧಮ್ಮ ಹಾಗೂ ರವಿ ಅಣ್ಣನ ಬದುಕಿಗೆ ಬಂದಿದ್ದು ಹೇಗೆ ಹೇಗೆ how you are related legally ಎಲ್ಲ ಥರದಲ್ಲೂ?
ಹೌದು
ಈಗ ನಮ್ಮ ಲಕ್ಷ್ಮೀ ಮೇಡಮ್ ಅವರನ್ನೇ ಅವ್ರ ಮಗಳು. ಸೊ ನಾನು ಹಾಗಾಗಿ, ಏಕೆಂದರೆ ಏನಾಗುತ್ತಮ್ಮ, ನಾವಿಲ್ಲಿ ಯಾರನ್ನೇ ಮಾತಾಡಿಸ್ಬೇಕಾದ್ರೂ ನೀವು ಕುಟುಂಬದವ್ರು ಮಾತಾಡಿದ್ರೆ ಒಂದು ವ್ಯಾಲಿಡ್ ಇರುತ್ತೆ, ಇನ್ನು ಯಾರೇ ಮಾತಾಡಿದ್ರು ಅದು ಅವರ ದೃಷ್ಟಿಕೋನದಿಂದ ಮಾತ್ರ ಆಗಿರುತ್ತೆ.
ಹೌದು ಹೌದು
ನಾಳೆ ಅದು ಸರಿನೋ ತಪ್ಪೋ ನಮಗೆ ಗೊತ್ತಿಲ್ಲ, ನಾವು ಇಂಟರ್ವ್ಯೂ ಮಾಡ್ಬಿಡ್ತೀವಿ.
ಹ್ಞೂ
ಮನೆಯವ್ರುಗಳಿಗೆ ನೋಡಿದಾಗ ನಿಮ್ಮ ವಿಷಯ ಅಂತ ಹೇಳ್ತಿಲ್ಲ, ಇನ್ ಜನರಲ್ ಆಗಿ ಹೇಳ್ತಾ ಇರೋದು ನಾನು. ಈಗ ನಾವೇ ಮಾ ನಾವೇ ಮಾತಾಡ್ತಿದ್ವಲ್ಲ, ಯಾಕೆ ತಪ್ಪು ಮಾಹಿತಿ ಹೋಗ್ತಿದೆ?
ಹೌದು, ಎಕ್ಸಾಕ್ಟ್ಲಿ.
ಸೊ ಅದಾಗಬಾರ್ದು ಅನ್ನೋದು ನಂಗೆ ತುಂಬ ಕನ್ಸರ್ನ್. ಹಾಗಾಗಿ ನಾನು ಡೈರೆಕ್ಟು ಮಕ್ಕಳು, ಅಣ್ಣ, ತಮ್ಮ, ಅಕ್ಕ, ತಂಗಿ ಅವ್ರನ್ನೇ ಸಂದರ್ಶನ ಮಾಡೋದು. ಆ ಧೀಮಂತ ದಿಗ್ಗಜ ಕಲಾವಿದರು ಇಲ್ಲದೇ ಇದ್ದಾಗ ಅವ್ರ ಫ್ಯಾಮ್ಲಿನ ಮಾತ್ರ ನಾನು ಮಾತಾಡ್ಸೋದು, ಸ್ನೇಹಿತರನ್ನ ಅವ್ರನ್ನ ಅವ್ರನ್ನ ನಾನು ಮಾತಾಡ್ಸೋಕೆ ಹೋಗಲ್ಲ. ಸೊ ಹಾಗಾಗಿ ನಿಮ್ಮ ಕನೆಕ್ಟು ಹೇಗೆ ಅನ್ನೋದೊಂದು ಫಸ್ಟ್ ಮಾತಾಡ್ಕೊಂಡು ನಾವು ಮುಂದಿನ ಮಾತಾಡೋಣಮ್ಮ.
ಓಕೆ.
ಹೇಗೆ ಮತ್ತೆ how you are related?
Actually ನಮ್ಮ ತಾಯಿ ಬಂದು ಅದೇ ಬಿ ವಿ ರಾಧಾ ಇದ್ದಾರಲ್ಲ, ಅಮ್ಮ ಅಂತ ನಾನು ಏನು ಅಂತೀನಿ ಅವ್ರನ್ನ, ಅವ್ರಿಗೆ ನಮ್ಮ ಬಯಾಲಜಿಕಲ್ ಮದರು ಎಲ್ಡರ್ ಸಿಸ್ಟರು, ದೊಡ್ಡಕ್ಕ.
ಹ್ಞೂ, ದೊಡ್ಡಕ್ಕ
ಅವ್ರು ನಾಲ್ಕು ಜನ ಸಿಸ್ಟರ್ಸು ಮತ್ತು ನಾ ಮೂರು ಜನ ಬ್ರದರ್ಸ್ ಅವರು, ಸೆವೆನ್ ಮೆಂಬರ್ಸ್ ಅವರು. ಅದರಲ್ಲಿ ನಮ್ಮ biological mother she is the eldest one. ನಾನು ಯಾವತ್ತೂ ಅವ್ರನ್ನ ಅಮ್ಮ ಅಂತ ಕರ್ದಿದ್ದಿಲ್ಲ, ಏನೂ ಇಲ್ಲ. ಹಂಗೂ ನಮ್ಮ ತಂದೆ ಒಂದು ಸ್ವಲ್ಪ ಯಾವಾಗಲಾದ್ರು ಬರುವಾಗ ಹೇಳೋರು, ಅಪ್ಪ ಕರಿ ಮಾತಾಡ್ಸು ಅವಳನ್ನ, ಹಾಂ ಅವ್ರ ಹೆಸರು ರತ್ನ ಅಂತ, ಮಾತಾಡ್ಸು ಮಾತಾಡ್ಸು ಅವ್ರನ್ನ, ಅವಳ ಜೊತೆ ಹಾಗೆಲ್ಲ ಇದು ಮಾಡಬೇಡ ಅಂತ ತುಂಬ ಇದು ಮಾಡೋರು.
ರವಿ ಅಣ್ಣ. ಹಾಂ ಹಾಂ
ಬಟ್ ನಂಗೆ ಅದು ಅಭ್ಯಾಸ ಇರಲಿಲ್ಲ, ಅವರ ಜೊತೆ ಕ್ಲೋಸಾಗಿರೋದಾಗಲಿ ಅವ್ರನ್ನ ಅಮ್ಮ ಅಂತ ಕರೆಯೋದಾಗಲಿ ಇರಲಿಲ್ಲ. ಸೊ ಇಲ್ಲಿ ನಾನು ಬಂದಿದ್ದು when I was born I had a hole in my heart.
ಓ
ಅದು ಅವಾಗಿನ ಕಾಲಕ್ಕೆ, ನಾನು talking about fifty six years back, ಗೊತ್ತಿರಲಿಲ್ಲ ಅಷ್ಟೊಂದು ಜನಕ್ಕೆ. ಆವಾಗ ಯಾವಾಗಲೂ ಅವರು ಕರ್ಕೊ ಎತ್ಕೊಂಡು ಎತ್ಕೊಂಡು ಬರೋರಂತೆ ನನ್ನನ್ನು ಮಗುನ, ಚಿಕ್ಕ ಮಗುಲಿ ಇಲ್ಲಿ ಡಾಕ್ಟ್ರ್ ಹತ್ರ ತೋರ್ಸೋಕ್ಕೆ. ಆವಾಗ ನಮ್ಮ ಅಜ್ಜಿ ನಮ್ಮ ತಾತ ನೋಡ್ಕೊಳ್ಳೋರು, ಅದೇ ಅಮ್ಮನ ಅಪ್ಪ ಅಮ್ಮ ನೋಡ್ಕೊಳ್ತಾಯಿದ್ರು ನನ್ನನ್ನು. ಹಾಗೆ ನೋಡ್ಕೊಳ್ಳುವಾಗ ಅಷ್ಟೊತ್ತಿಗೆ ಇವರು ಫಿಲಮ್ ಇಂಡಸ್ಟ್ರೀಲಿ ಇದ್ರಲ್ವ, ಅಲ್ಲೇ ಯಾರೂ ಮಕ್ಕಳಿರಲಿಲ್ಲ. ಸರಿ ಇದನ್ನೇ ನಾವು ನೋಡ್ಕೊಳ್ಳೋಣ ಅಂತ ಇಟ್ಕೊಂಡ್ರಂತೆ. But legally I was not adopted those days.
Okay,
Legally ಅದೊಂದು ಇದು ಅದು ಅಂತ ಏನೂ ಇಲ್ಲ, ಆ ಪ್ರೊಸೀಜರ್ ಇವತ್ತಿಗೂ ಇಲ್ಲ, ಅದು ಆ ಪ್ರೊಸೀಜರ್ ಇಲ್ಲ.
ಆ ಪ್ರೊಸೀಜರ್ ಇರಲಿಲ್ಲ.
So legally they didn't adopt me. ಅದರಿಂದ ನಾನು ಆ ಇಂಡಸ್ಟ್ರೀಲಿ, ಆಮೇಲೆ I was a born as a sick child ಅಲ್ಲ, ಯಾವಾಗಲೂ ಹುಷಾರಿಲ್ಲ, ಯಾವಾಗಲೂ ಡಾಕ್ಟ್ರ್ ಹತ್ರ ಹೋಗಬೇಕು, ಹದಿನೈದು ದಿವ್ಸಕ್ಕೊಂದು ಇಂಜೆಕ್ಷನ್ ಹಾಕಿಸ್ಕೋಬೇಕು. ಅದರಲ್ಲಿ ನಮ್ಮ ಆಂಟಿ ಅವ್ರದ್ದು ಕಾಂಟ್ರಿಬ್ಯೂಷನ್ ತುಂಬ ಇದೆ. ಒಬ್ಬರು ಸರಸ್ವತಿ ಆಂಟಿ ಅಂತ, ಇನ್ನೊಬ್ಬರು ಲಕ್ಷ್ಮಿ ಆಂಟಿ ಅಂತ.
ಕಾಂಟ್ರಿಬ್ಯೂಷನ್ ತುಂಬ ಇದೆ. ನಾನು ಚಿಕ್ಕವಳು, ಇವರಿಬ್ಬರು ಬ್ಯುಸಿ ಇರ್ತಾಯಿದ್ರಲ್ವ ಶೂಟಿಂಗಲ್ಲಿ, so they brought me up. ಸ್ಕೂಲಿಗೆ ಕಳ್ಸೋದು, ಏನು ಬೇಕೋ ನೋಡೋದು, ಅದು ಮಾಡೋದು, ಇದು ಮಾಡೋದು, ಅದೆಲ್ಲ ಮಾಡ್ಕೊಂಡಿದ್ರು. ಹಾಗೆ ನಾನು ಮೈಸೂರು ಸೆಂಟ್ ಜೋಸೆಫ್ಸು.
ಎಲ್ಲಿ ಎಲ್ಲಿ ಓದಿದ್ದು ನೀವು? ನಾನು ಸೆಂಟ್ ಜೋಸೆಫ್ಸೇ, ಜಯಲಕ್ಷ್ಮೀಪುರಮ್ಮು.
ಹೌದಾ? ಜಯಲಕ್ಷ್ಮೀಪುರ. ಹಾಂ, ಹೌದಾ?
ನಾನು ಸೆಂಟ್ ಜೋಸೆಫ್ಸೇ. ನಾನು ಅಂದರೆ ನಾನು ನಿಮಗೆ ತುಂಬ ಜೂನಿಯರ್.
ಮುತ್ತಮ್ಮ ಇದ್ರ ಆಗ?
ಹೌದು, ಸೋಷಿಯಲ್ ಸ್ಟಡೀಸು.
ಹಾಂ, ಸಿವಿಕ್ಸು.
ಮುತ್ತಮ್ಮ ಮುತ್ತಮ್ಮ ಮೇಡಮು, ಕರೆಕ್ಟು.
ಅರೇ, ಯಾವ ಬ್ಯಾಚು ನಿಮ್ಮದು?
ಅಮ್ಮ ನಾನು ಸೆವೆಂಟಿ ಸೆವೆನ್ ಬೋರ್ನು,
ನೀವು ನನಗಿಂತ ಟೆನ್ ಇಯರ್ಸ್ ಚಿಕ್ಕವರು.
ಚಿಕ್ಕವನು. ಸೊ ನಂದು ನಾನು ಒಂದು ಸಿಕ್ಸ್ತ್ವರೆಗೂ ಓದಿದೆ ಅಷ್ಟೇ ಅಲ್ಲಿ.
ಓಕೆ. ಹಾಂ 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 ಫಾದರ್ ನರನ ನಮ್ಮ ಮನೆಗೆ ಯಾವಾಗಲೂ ಬರ್ತಾಯಿದ್ರು.
ಆಮೇಲೆ ಬೆಂಗಳೂರಿಗೆ ಬಂದ್ಬಿಟ್ಟೆ. ಮುತ್ತಮ್ಮ ಮಿಸ್ ಇದ್ರು, ಆಮೇಲೆ ಫಾದರ್ ನರೋನಾ. ಓಕೆ, ಸೋ ನೈಸ್ ನೋಡಿ, ಬಿಷಪ್ ಅವರು, ಆಮೇಲೆ ಹೆಲನ್ ಹೆಲನ್ ಆಮೇಲೆ ನಮಗೆ ಹೆಚ್ ಎಮ್ ಆದ್ರು ಅವರು, ಶೋಭಾ ಡವ್.
ಹಾಂ, ಫಾದರ್ ನರನ, ಬಿಷಪ್ಪು ಅವರಿದ್ದರು. ಹಾಂ ಹಾಂ ಹೆಲನ್ನು, ಆಮೇಲೆ ಶೋಭಾ ಡಾವ್,
ಆಮೇಲೆ ಸಿಸಿಲಿಯಾ ಗೊತ್ತಾ ಅವ್ರು ನಮ್ಗೆ ಹಿಂಗೆ ರಾಮಚಂದ್ರ ಸರ್ ಇಲ್ಲ, ಜ್ಞಾಪಕ ಇಲ್ಲ ನನಗೆ.
ರಾಮಚಂದ್ರ ಸರ್ ಇದ್ರಾ? ಇವರು ಸಚ್ಚಿದಾನಂದ್, ಹಾಂ, ಫಿಸಿಕಲ್ ಟ್ರೈನರು.
ಸಚಿತಾನಂದ್ ಎಸ್ ಅವರಿದ್ರು, ಎಸ್, ಹಾಂ, ಫಿಸಿಕಲ್ ಟ್ರೈನರ್ ಹೌದು.
ಹಾಂ, ಓಕೆ.
ಆಮೇಲೆ ಮಹೇಶ್ ಅಂತ ಒಬ್ಬರು ಬಂದರು.
ಹಾಂ ಹಾಂ
So nice, we are so connected. ನಮ್ಮ ಸೀನಿಯರ್ ನೀವು. Thank you. Mysuru, ನಂದು ಮೈಸೂರೇನೆ, ನಂದು ಅಲ್ಲೇ ಪಡವಾರಳ್ಳಿನೇನೆ.
ಓಕೆ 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 ಹಾಂ, ನಮ್ಮನೆ ಅಲ್ಲೇ ಅಲ್ಲ, ಪಂಚವಟಿಲಿ ಇದ್ದಿದ್ದು.
ಸೊ ಖುಷಿ ಆಯಿತು, ನಾನು ಒಂದೇ ಸ್ಕೂಲ್ನವರೊಂದಿಗೆ ಖುಷಿ ಆಯಿತು. ಪಂಚಕೋಟಿಲಿ ಎಲ್ಲಮ್ಮ?
ಪಂಚವಟಿಲಿ ಇವಾಗ ಪಂಚವಟಿಲಿ ಸರ್ಕಲ್ ಎಂ ಪಿ ಶಂಕರ್ ಮನೆ ಇತ್ತಲ್ವ, ಆದರೆ ಡಯಾಗ್ನಲಿ ಆಪೋಸಿಟ್ ಈ ಕಡೆ ನಮ್ಮದು.
ಹೌದು, ಇವಾಗ ಹೋಟೆಲ್ ಎಲ್ಲ ಏನೋ ಆಗಿದೆ ಅಲ್ಲಿ.
ಹೌದು.
ಓ, ನಂದು ಅಲ್ಲೇ ಕೆನರಾ ಬ್ಯಾಂಕ್ ಇದೆಯಲ್ಲ ಜಯಲಕ್ಷ್ಮೀಪುರಮು, ಅದ್ರ ಹಿಂದೆ.
ಹಾಂ, ಓ ಸರಿ ಸರ್.
ಅಂದರೆ ಅದು ನಮ್ಮ ಅಜ್ಜಿ ಮನೆ, ನಾನು ಅಲ್ಲೇ ಹುಟ್ಟಿ ಬೆಳೆದಿದ್ದು.
ಹಾಂ, ಓಕೆ ಓಕೆ, ಸೊ ನೈಸ್.
ಸೊ ಖುಷಿ ಆಯ್ತಮ್ಮ, ನಮ್ಮ ಸ್ಕೂಲು ನಮ್ಮೂರು. So nice, I am very happy. Ravi ಅಣ್ಣನು ಮೈಸೂರೆಲ್ಲ, ಮಂಡ್ಯ ಮಂಡ್ಯ ಕಡೆಯವರು, ಪ್ರಾಪರ್ ಮೈಸೂರಾ?
ಹೌದು ಹೌದು, ಇಲ್ಲ ಇಲ್ಲ, ಮೈಸೂರು, ಹಳ್ಳದ ಕೆರೆ, ಮೈಸೂರು.
ಓಕೆ ಓಕೆ, ಎಸ್ ಮಾ.
ಹ್ಞೂ ಹ್ಞೂ
ಸೊ ಅಪ್ಪ ನನ್ನ ನೆಕ್ಸ್ಟ್ ನಿಮ್ಮದು ಅಪ್ಪಂದು
ಹಾಂ, ಅದೇ ಆವಾಗ ಕರ್ಕೊಂಡು ಬಂದು ಅದೇ ಹಾಗೆ ಬ ಹುಷಾರಿರ್ತಾ ಇರಲ್ಲ. ಆಮೇಲೆ ತುಂಬ ಶೈ, ಹೊರ್ಗಡೆ ಬರಲ್ಲ, ಆಮೇಲೆ ಎಲ್ಲೂ ಬಿಡ್ತಾ ಇರಲ್ಲ ನನ್ನ, ಎಲ್ಲೂ ಆಚೆಗೆ ಬಿಡ್ತಾ ಇಲ್ಲ. ಸ್ವಲ್ಪ ಬಿಟ್ಟರೆ ಆಟ ಆಡ್ಬಿಡ್ತಾ ಇದ್ದೆ. ನೆಕ್ಸ್ಟ್ ಡೇನೇ ಇದು ಬಂದುಬಿಟ್ಟು ಇದೆಲ್ಲ ಕೈಯೆಲ್ಲ ಬ್ಲೂ ಆಗಿಬಿಡೋದು, ಆ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇರಲಿಲ್ಲ ಅಲ್ವಾ. ಸೊ ನಮ್ಮ ಅಜ್ಜಿ ತಾತ ಬದುಕಿರೋ ತನಕ ಆಪ್ರೇಷನ್ಗೆ ಒಪ್ಕೊಂಡಿಲ್ಲ, ಆಪ್ರೇಷನ್ ಮಾಡಿದ್ರೆ ಸತ್ತೋಗ್ಬಿಡ್ತಾಳೆ ಅಂತ ಒಪ್ಕೊಂಡಿಲ್ಲ. Once they passed away only ಅಪ್ಪ ಅಮ್ಮ ಧೈರ್ಯ ಧೈರ್ಯ ಮಾಡಿ ಆಪ್ರೇಷನ್ ಮಾಡಿಸಿದ್ರು ನನಗೆ.
ಯಾವ ಏಜ್ ಅವಾಗ ನಿಮಗೆ ಆಪ್ರೇಷನ್ ಅದು?
ಆವಾಗ ನನಗೆ ಟ್ವೆಂಟಿ ಆಗಿತ್ತು, ಟ್ವೆಂಟಿ ಆಗಿತ್ತು.
ನಾವು after that everything is fine.
Yeah, after that everything. ಅದಾದಮೇಲೆ ನನಗೆ ಪುನಃ ನಾಲ್ಕು ಆಪ್ರೇಷನ್ ಆಯಿತು. ಅಪ್ಪ ಹೋದ್ಮೇಲೆ ಅದೇ ಯೋಚನೆಯಲ್ಲಿ ಒಂದು ಓಪನ್ ಹಾರ್ಟ್ ಬೈಪಾಸ್ ಆಯಿತು ಟೂ ತೌಸಂಡ್ ಸೆವೆಂಟೀನಲ್ಲಿ ಫೆಬ್ರವರಿ. ಅವತ್ತೇ ಅವರು ಹುಟ್ಟಿದ ಹಬ್ಬದ ದಿವಸನೇ ಹಾಸ್ಪಿಟ್ಲಲ್ಲಿದ್ದೆ ನಾನು. <laughs>
ಮಾತಾಡ್ತೀನಮ್ಮ, ಅದನ್ನೆಲ್ಲ ಮಾತಾಡ್ತೀನಿ. ಆ್ಯಂಡ್ ನೀವು ಹೆಂಗೆ ಅಪ್ಪನ ಮಗಳಾಗಿದ್ರು ಅಮ್ಮನ ಮಗಳಾಗಿದ್ರು?
ಇಬ್ರಿಗೂ ಇದೆ.
ಯಾರು ಜಾಸ್ತಿ ಮುದ್ದು ಮಾಡೋರು?
ಅಪ್ಪ ಎಮೋಷನಲ್ಲು, ಅಮ್ಮ ವೆರಿ ಪ್ರಾಕ್ಟಿಕಲ್ಲು.
ಹಾಂ, ಮುದ್ದು ಯಾರು ಜಾಸ್ತಿ ಮಾಡ್ತಾ ಇದ್ದಿದ್ದು?
ಅಪ್ಪ ಮಾಡೋರು, ಮುದ್ದು ಮಾಡೋರು, ಕಂದ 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 ಅಂತ ಮಾಡೋರು ಅಪ್ಪ ಮುದ್ದು. ಅಮ್ಮ ಆ ಥರ ಕಂದ ಅದೆಲ್ಲ ಇಲ್ಲ, ಹಗ್ ಮಾಡೋದು ಅದೆಲ್ಲ ಏನಿಲ್ಲ. ಅಪ್ಪ ತುಂಬ ಆ ಥರ ಎಲ್ಲ ಹಗ್ ಮಾಡೋದು ಅದು.
ಅದೇ ನೀವಾಗಲೇ ಹೇಳ್ದಂಗೆ ಅಪ್ಪ ಎಮೋಷ್ನಲ್ಲು, ಅಮ್ಮ ಪ್ರಾಕ್ಟಿಕಲ್ಲು.
ಅಮ್ಮ ವೆರಿ ವೆರಿ ಪ್ರಾಕ್ಟಿಕಲ್. ಹ್ಞೂ
ಬಟ್ ನಮಗೆ ರವಿ ಅಣ್ಣ ಅಂದ್ರಮ್ಮ ನನ್ನ ಅವ್ರದ್ದೊಂದು ಸಣ್ಣ ಒಡನಾಟ ಈ ಟಿ ವಿನಲ್ಲಿ. ನಾನು ನಿಮ್ಗಾಗಲೇ ಕ್ಯಾಮ್ರಾ ರೋಲ್ ಆಗೋಕ್ಕೆ ಮುಂಚೆ ತಿಳಿಸಿದ್ದೆ. ಮಿತ್ರ ಅವ್ರ ಜೊತೆಗೆ ಅವರೊಂದು ಕಾರ್ಯಕ್ರಮ ಮಾಡ್ತಾಯಿದ್ರು.
ಹೌದು.
ನಾನು ಈ ಟಿ ವಿಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಹಳೆಗನ್ನಡನ ರವಿಯಣ್ಣ ಓದೋರು, ಅದರ ಅರ್ಥನ ಇವರು ಮಿತ್ರ ಸರ್ ಹೇಳೋರು.
ಹ್ಞೂ
ನಾವೆಲ್ಲ ದೂರದಲ್ಲಿ, ಯಾಕೆಂದ್ರೆ ಬೈದು ಬಿಡ್ತಾರೆ ಅನ್ನೋ ಭಯ ನಮಗೆ, ತುಂಬ ಕೋಪ ಜಾಸ್ತಿ ರವಿ ಅಣ್ಣನಿಗೆ.
ಹ್ಞೂ ಹೌದು.
ರಾಧಮ್ಮ ಹಂಗಲ್ಲ, ಬರೋ ಬರೋ ಮಗನೇ ಅಂತ ಬಂದು ಪ್ರೀತಿ ಮಾಡ್ತಾಡೋರು.
ಹಾಂ ಹೌದು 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 ಹಾಂ ಹಾಂ ಹೌದೌದು.
ಅವ್ರು ನೋಡಿದ್ರೆ ಪ್ಲೆಸೆಂಟು. ರವಿ ಅಣ್ಣ ಅಂದರೆ ನಮಗೆಲ್ಲ ಡೋಸು ಸ್ವಲ್ಪ ಒಂದು ಒಂದು ಫರ್ಲಾಂಗ್ ದೂರನೇ ಇರ್ತಾ ಇದ್ವಿ. ನಾನು ನಮ್ಮ ರವಿಚಂದ್ರನ್ ಅವ್ರ ಹತ್ರ ಕೆಲಸ ಮಾಡ್ತಿದ್ದೆ ಕೆಲ ದಿವಸಗಳ ಕಾಲ.
ಹ್ಞೂ
ಆವಾಗ ಈ ಅಹಂ ಪ್ರೇಮಾಸ್ಮಿ ಸ್ಕ್ರಿಪ್ಟ್ ವಿಚಾರವಾಗಿ ಏನೋ ಒಂದು ಡಾಕ್ಯುಮೆಂಟ್ನ ಕೊಟ್ಟು ಕಳಿಸಿದ್ರು. ನೀವು ವಿಜಯನಗರ ಮನೆಯಲ್ಲಿದ್ದರು ರವಿ ಅಣ್ಣಾಗ.
ಹೌದು ಹೌದು, ಆರ್ ಪಿ ಸಿ ಲೇಔಟ್ ವಿಜಯನಗರದಲ್ಲಿದ್ವಿ ನಾವು. ಹೌದು.
ಹಾಂ, ಅಲ್ಲಿಗೆ ಬಂದಿದ್ದೆ ನಾನು.
ಹ್ಞೂ
ಅವರು ರವಿ ಸರ್ನ ಪ್ರಿನ್ಸ್ ಅಂತ ಕರೆಯೋರು. ಹಲೋ ಪ್ರಿನ್ಸ್ ಸೈರ್ಯ ಅಂತ ಕರೆಯೋರು.
ಹಾಂ ಹಾಂ
ಆ ವಾಯ್ಸು ನನಗೆ ಚೆನ್ನಾಗಿ ಜ್ಞಾಪಕ ಇದೆ.
ಹಾಂ
ಅಂದರೆ ಒಂದು ತುಂಬ ಸಣ್ಣ ಒಡನಾಟ ನಮ್ಮದು ರವಿ ಅಣ್ಣಂದು ನೋಡಿದ್ವಿ.
ಹಾಂ ಹೌದು.
ಬಟ್ ರಾಧಮ್ಮಂಗೆ ಬಾರೋ ಮಗನೇ ಅಂತ ಒಂದು ಇದು ಮಾಡೋರು.
ಹ್ಞೂ ಹ್ಞೂ ಹೌದೌದು ಹೌದು ಹೌದು ಕರೆಕ್ಟ್.
ರವಿ ಅಣ್ಣ ನಮಗೆ ನಾವೇ ಡಿಸ್ಟೆನ್ಸ್ ಇದ್ದು ಬಿಡ್ತಿದ್ವಿ. ಕೋಪನ ಅಪ್ಪನಿಗೆ
ಕೋಪ ಅಂದರೆ ಒಂಥರ ಶಾರ್ಟ್ ಟೆಂಪರು ಅಷ್ಟೆ. ಇವಾಗ ಏನಾದ್ರು ಹೇಳಿದ್ರೆ ಅದು ಕರೆಕ್ಟಾಗಿ ಆಗದೆ ಇದ್ದರೆ ಆ ಟೈಮಲ್ಲಿ ಬರ್ತಾಯಿತ್ತು ಅಷ್ಟೇ ಕೋಪ. Very short time, short temper ಅಂತೀವಲ್ಲ ಅದು ಅಷ್ಟೇ. That exact meaning of the ಕೋಪ ಅಷ್ಟೇ.
ಅಷ್ಟೇ.
ಆಮೇಲೆ ಒಳಗಡೆ ಏನಿಲ್ಲ, ತಕ್ಷಣ ಹೇಳ್ಬಿಡೋದು ಅಷ್ಟೇ, ಒಳಗಡೆ ಏನೇನೂ ಇಲ್ಲ. ಅದರಿಂದ ಎಲ್ಲರೂ ಅವ್ರ ಜೊತೆ ಮಾತಾಡೋಕ್ಕೆ ಭಯ ಪಡೋರು. ಸಡನ್ನಾಗಿ ಯಾರಿದ್ದಾರೆ ಏನು ನೋಡ್ತಾ ಇಲ್ಲ, ಸಡನ್ನಾಗಿ ಮಾತು ಬಂದ್ಬಿಡ್ತಾಯಿತ್ತು ಅವ್ರಿಗೆ. ಅವ್ರು ಬೇಕು ಅಂತ ಅಲ್ಲ, that was his nature, ಮಾತಾಡ್ಬಿಡೋರು. ಆಮೇಲೆ ಏನೂ ಇಲ್ಲ, ಯಾರಿಗೂ ಏನು ಕೆಟ್ಟದಾಗಿ ಯಾವತ್ತೂ ಅನ್ಕೋತಾ ಇರಲಿಲ್ಲ, ಬೈತಾ ಇರಲಿಲ್ಲ, ಏನು ಮಾಡ್ತಾ ಇರಲಿಲ್ಲ ಅಷ್ಟೇ. ಅದು ಬಿಟ್ಟರೆ ಇನ್ನೇನೂ ಇಲ್ಲ ಅವ್ರಿಗೆ.
ನಿಮ್ಮ ಬಾಲ್ಯಮ್ಮ, ಅಪ್ಪ ಅಮ್ಮ, ನೀವು ನಿಮ್ಮದೇ ಆದಂಥ ಒಂದು ಪುಟ್ಟ ಪ್ರೇಮಲೋಕ, ಆ ದಿನಗಳ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ನನಗೆ ಅಪ್ಪ ಒನ್ಸನವೇ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋದು, ಇಂಜೆಕ್ಷನ್ ಹಾಕ್ಸೋದು, ಅದಾದಮೇಲೆ ಹೋಟ್ಲಿಗೆ ಕರ್ಕೊಂಡೋಗೋದು ಮೈಸೂರಲ್ಲಿ.
ಯಾವ ಹೋಟ್ಲ್ ಹೋಗ್ತಿದ್ರಿ?
ಇಂದಿರಾ ಇಂದಿರಾ ವಿಹಾರ್ ಇಂದಿರಾ ವಿಹಾರ್ಗೆ ಹೋಗಿ ಹಾಂ ಜಾಮೂನು, ಆಮೇಲೆ ಬಾಸುಂದಿ, ಹಾಂ ದೋಸೆ ಎಲ್ಲ ಕೊಡಿಸ್ಕೊಂಡು ಕರ್ಕೊ.
ಇಂದ್ರವಿಹಾರ್. ಎಸ್, ಅಲ್ಲಿ ಜಾಮೂನು ದೋಸೆ ಭಾಳ ಫೇಮಸ್ಸು, ಬಾಸುಂದಿ, ಕರೆಕ್ಟ್. ಅವಾಗ ಅದೊಂದು ಡ್ರೈವ್ ಇನ್ ರೆಸ್ಟೋರೆಂಟ್, ಅದು ಕಾರಲ್ಲೆಲ್ಲ ಹೋದರೆ ಗಾರ್ಡನ್ ಥರ ಇರೋದಲ್ಲಿ.
ಹೌದು, ಕರೆಕ್ಟ್, ಎಕ್ಸಾಕ್ಟ್ಲಿ.
ನನಗೂ ನಮ್ಮ ಅಪ್ಪ ಅಮ್ಮ ಕೊಡಿಸೋರು.
ಆಮೇಲೆ ಹ್ಞೂ ಅಮ್ಮ ಅದೇ ಇದಕ್ಕೆ ಕರ್ಕೊಂಡೋಗೋರು ಚಾಮುಂಡಿ ಬೆಟ್ಟಕ್ಕೆ. ಯಾವಾಗಲೂ ಎವ್ರಿ ಫ್ರೈಡೇ ಮೈಸೂರಲ್ಲಿದ್ದಾಗ ಅಮ್ಮ ಯಾವಾಗಲೂ, ಯಾವಾಗೆಲ್ಲ ಚೆನ್ನೈ ಅಲ್ವಾ ಶೂಟಿಂಗು, ಮೆಡ್ರಾಸಲ್ಲೇ ಶೂಟಿಂಗ್ ಎಲ್ಲ ಬಂದಾಗ ಚೆನ್ನೈ ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾಯಿದ್ವಿ ಯಾವಾಗ್ಲೂ. ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು. ಅದಾದಮೇಲೆ ಎಲ್ಲಿ ಹೋದ್ರೂ ಅಮ್ಮಂಗೆ ತುಂಬ ಇಷ್ಟ, ಅಲ್ಲಿ ನಿಲ್ಸೋದು, ಅಲ್ಲೇನೋ ತೊಗೊಳ್ಳೋದು, ಇಲ್ಲಿ ನಿಲ್ಸೋದು, ಇಲ್ಲೇನೋ ತೊಗೊಳ್ಳೋದು. ಏನು ತಿನ್ನಲ್ಲ ಅವ್ರು, ಏನೂ ಮಾಡಲ್ಲ, ಆದರೂ ತೊಗೋಬೇಕು. ಎಲ್ಲ ತೊಗೊಂಡು ಫುಲ್ ಕಾರ್ ತುಂಬ ತುಂಬಿಸ್ಕೊಂಡು ಮನೆಗೆ ಬರೋದು.
ಅಂದರೆ ಇವಾಗ ಒಂದು ಹೆಲ್ತ್ ಚಾಲೆಂಜ್ ಇದೆ ನಿಮಗೆ ಅಂತ ಗೊತ್ತಾಗಿತ್ತು ಅಪ್ಪ ಅಮ್ಮನಿಗೆ.
ಒನ್ಸನವೇ ಬೆಂಗ್ಳೂರಿಗೆ ಬಂದುಬಿಡ್ತಾಯಿದ್ವಿ ಕಾರ್ ತೊಗೊಂಡು. ಬಂದುಬಿಟ್ರೆ ಫುಲ್ ಕಮರ್ಷಿಯಲ್ ಸ್ಟ್ರೀಟಲ್ಲಿ ಶಾಪಿಂಗು, ಏರ್ಲೈನ್ಸಲ್ಲಿ ಇರ್ತಾಯಿದ್ವಿ. ಊಟ ಗೀಟ ಎಲ್ಲ ಮಾಡಿಕೊಂಡು ಏರ್ಲೈನ್ಸಲ್ಲಿ ಎರಡೆರಡು ಪಿಕ್ಚರ್, ಮೂರು ಮೂರು ಪಿಕ್ಚರು. ಲೇಟ್ ಆದರೆ ಪುನಃ ಅವತ್ತು ಹೋಟ್ಲಲ್ಲೇ ಇದ್ಬಿಟ್ಟು ನೆಕ್ಸ್ಟ್ ಡೇ ಮೈಸೂರಿಗೆ ಬರ್ತಾಯಿದ್ವಿ.